नमस्कार। रेडी द्रौपाध्याय? हाँ। सर, बच्चा लेके आया। हाँ, हाँ। अंदर कसने मिल रहा है। जो कहने देने लगा। ಹ್ಮ್ ಏನ್ ಸಬ್ಜೆಕ್ಟ್ ಎದ್ ಬೇಕು ನೀವು ನೋಡ್ರಿ ಹತ್ನಾಳ್ ಉಚ್ಚಾಟನೆ ಕಳೆದ ಒಂದು ತಿಂಗಳ ಸುದ್ದಿ ನಡೆದಿರ್ತದೆ ಇದು ನಮಗೆ ಮೊದಲೇ ಇತ್ತು ಯಾಕಂದ್ರೆ ಹೈಕಮಾಂಡ್ಗೆ ಉತ್ತರ ಕೊಟ್ಟಾಗ ನಾವು ಸ್ವಲ್ಪ ವಾಸನೆ ಬರ್ತಿತ್ತು ಅದು ಇರಲಿ ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ ನಾನು ನಿನ್ನೆ ಇಲ್ಲಿದ್ದೆ ನಿನ್ನೆ ಇದ್ದಾಗ ನಂಗೆ ಬಹುಶಃ ಒನ್ ಟಿ ವಿ ಗುಕಾಕ ಖೇತ ಸರ್ವೆ ಮಾಡಿದ್ರೆ ನಮ್ಮ ಪತ್ರಿಕೆ ಕೇಳೋಕೆ ಇಲ್ಲೇ ಬರ್ತು ಅಂದಾಗ ನಂಗೆ ಗೊತ್ತಾಯ್ತು ನಂಗೆ ಗೊತ್ತಾದ ತಕ್ಷಣ ಇಮ್ಮಿಡಿಯೇಟ್ ಫಸ್ಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ ಫಸ್ಟ್ ರಾಜ್ಯದ ಜನರ ಭಾವನೆ ತಿಳ್ಕೊಂಡು ಮಾತಾಡ್ಬೇಕು ನಿನ್ನೆ ನಾನು ಯಾರಿಗೂ ಸಿಗಲಿಲ್ಲ ನಮಗೆ ರಾಜ್ಯ ಜನತೆ ಬಗ್ಗೆ ಏನೇ ನೋಡಿ ನೀವು ತಿಳಿದಿರ್ಬೇಕು ನೋಡಿ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು ಇವತ್ತು ನಮ್ಮ ಅವರು ನಾವು ಇದು ಪಕ್ಷ ಯಾಕೆ ನಿರ್ಣತಿವಂತ ಗೊತ್ತಿಲ್ಲ ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ ಪಕ್ಷ ನಮ್ಮ ಎಲ್ಲಕ್ಕಿಂತ ದೊಡ್ಡ ಪಕ್ಷ ದೊಡ್ಡ ಪಕ್ಷ ನಿರ್ಣಯ ಅಂತ ಅದನ್ನು ನೋಡೋಣ ಯಾಕೆ ಅಂತ ನೋಡ್ಕೊಂಡು ನಾ ನಾವು ನಾಳೆ ಸಭೆ ಸೇರತು ಎತ್ನಾಲ್ಗೂ ನಾಳೆ ಗ್ರಾಮ ಬರ್ತಾರೆ ಬೆಂಗಳೂರು ಬರ್ತಾರೆ ಇವತ್ತು ಅವರು ಫ್ಯಾಕ್ಟ್ರಿ ಚಿಂಚೋಲ್ ಫ್ಯಾಕ್ಟ್ರಿಲ್ ಇದ್ದಾರೆ ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ ಸಮಿತಿ ಒಂದು ಹೈಕಮಾಂಡ್ ಎತ್ನಾ ಕಡೆ ಒಂದು ಲೆಟರ್ ಬರ್ಸಿ ಇದ ಪುನರ್ ಪರಿಶೀಲನೆ ಮಾಡಿ ಇದನ್ನ ವಿಚಾರಣೆ ಹಿಂದೆ ಪಡಿಬೇಕು ನಾವೆಲ್ಲರೂ ಕೂಡ ಮನವಿ ಮಾಡ್ಕೋತೀವಿ ಯಾಕಂದ್ರೆ ಪಕ್ಷಿ ಇದ್ರೆ ದೊಡ್ಡವರಲ್ಲ ಪಕ್ಷಿ ಏನೋ ಏನೋ ತಪ್ಪು ನಮ್ಗೆ ನಮ್ಮ ಕಡೆ ನುಣ್ಣ ತರಬೇಕು ಎಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು ಯತ್ನಾಳ್ವರೆಗೆ ನಾನು ಮನವಿ ಮಾಡ್ಕೋ ಮತ್ತು ಹೈಕಮಾಂಡ್ಗೆ ಮನವಿ ಮತ್ತು ಮತ್ತೆ ಇದಾಗಬಾರಿತ್ತು ನಮಗೂ ಆ ಒಂದು ಮನಸ್ಸಿಗೆ ನೋವಾಗಿದೆ ಯಾಕೆ ದೊಡ್ಡ ಸಮುದಾಯದ ನಾಯಕ ಇರುವುದರಿಂದ ಪಕ್ಷಕ್ಕೆ ಉಪಯೋಗ ಹೋಗಿತ್ತು ಯಾಕೆ ಏನು ತಪ್ಪಾಗಿ ನಮ್ಮ ಕಡೆಯಿಂದ ತಪ್ಪಾಗಿತ್ತು ಏನಾಯ್ತು ಸರಿ ಅದಕ್ಕೆ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಉತ್ಸಾಹ ಹಿಂದೆ ಪಡೆದ ಪೂರ್ವ ಪ್ರಮಾಣ ವಿಶ್ವಾಸ ಇದೆ ನೋಡ್ರಿ ಮನ್ಸ ಪ್ರೀತಿ ಮನುಷ್ಯ ಮೇಲೆ ಪ್ರೀತಿ ಮೇಲೆ ಪ್ರೀತಿ ಯಾರು ಬೇಡ ಹೊರಗುಲ್ಲ ಅನ್ನೋರು ಕೇರ್ ಮಾಡುದಲ್ಲೂ ಬೇಯ್ತು ನಾನು ಬೇತು ಅದೇನ ನೋಡ್ರಿ ನಾವು ಹಿಂದಿಂದ ಹಂಗ್ ತಿಂಗ ಮಾಡಬೇಕು ನಾವು ಹಿಂದೆ ಮಾತ್ರ ಪ್ರತಿಯೊಂದು ಶಬಕ್ಕೆ ಇವತ್ತು ಇವತ್ತು ಬೇಡ ಅದು ನಾವು ಇದೇ ಇಲ್ಲ ಹತ್ನಾಳು ನಾವು ಹೈಕಮಾಂಡ್ ಮಣಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಮಣಿ ಮಾಡಬೇಕು ಎಲ್ಲ ಮನೆ ಮಾಡ್ತೀವಿ ನಾವು ನಿನ್ನೆಲ್ಲ ನಾವು ಕೆಲವೊಂದು ವಿಷಯ ನಿನ್ನೆ ರಾತ್ರಿ ಮಾತಾಡಿದಿನಿ ಅದೇನಂತ ನಮ್ಗೆ ಅತಿ ಶೀಘ್ರದಲ್ಲೇ ಇದು ಬಗೆಹರದು ಮತ್ತೆ ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ ತಾಸಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಅಂತಂದ್ರೆ ನಾವು ಪೂರ್ಣ ನಮ್ಮ ಟೀಮ್ಗೆ ನಮ್ಗೆ ವಿಶ್ವಾಸ ಇದೆ ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ ನಮ್ಮ ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ ಆದಷ್ಟು ಇದು ಬಂದಲ್ಲ ಬಗೆ ಇರ್ತದೆ ಇಲ್ಲ ನಮ್ಮನು ಅಂತ ನಮ್ಮ ಬೆಂಡ್ ನಮ್ಗೆ ಕಾಣೋದಿಲ್ಲ ನಾವು ಚರ್ಚೆ ಮಾಡ್ಬೇಕು ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು ನಾವು ಬಿಜೆಪಿ ಮುಂದುವರ ಯು ರಮೇಶ್ ಜಾರಿಗೆ ನಮ್ಮ ಟೀಮ್ ಆಯ್ತು ಬಿಜೆಪಿ ಬಿಜೆಪಿ ಪ್ರಶ್ನೆ ಇಲ್ಲ ನಾವು ಬಿಜೆಪಿಯಲ್ಲೇ ಇದ್ದು ಬಿಜೆಪಿಯ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗೈತೋ ಅದಕ್ಕೆ ಮೊದಲ ಹಾಕೈತು ಮತ್ತೆ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ನೂರ ಇಪ್ಪತ್ತ್ ನೂರ ಸೀಟ್ ಅರ್ಲಿಕ್ಕೆ ಯಾವ್ದು ಬೇಕರ ನಾವು ದುಡಿತೇವೆ ನಾವು ಏನೂ ಬಂದಿರ್ಲಿಲ್ಲ ಇದೇನಂತದ್ ಸಮಸ್ಯೆ ಅಲ್ಲ ಏನೋ ಕೆಟ್ಟ ಕೆಟ್ಟ ಗಳಿಗೆದು ಯಾಕಂದ್ರೆ ಸೂರ್ಯಕ್ಷೇತ್ರ ಗ್ರಹಣ ಇರ್ತೇತಿ ಹೈಕಮಾಂಡ್ ನೂರಕ್ಕೆ ನಿನ್ನೆ ಮಾತಾಡಿದ ಹಂಡ್ರೆಡ್ ಪರ್ಸೆಂಟ್ ಇರಬೇಕು ನನಗೆ ಪೂರ್ಣ ಯಾರ ಇರ್ಲಿ ಏನಿರ್ಲಿ ಅದನ್ನ ದೊಡ್ಡ ವಿಷಯ ಅಲ್ಲ ಅದೇ ಅದ ಒಂದೇ ಬಹುಶಃ ಎತ್ನಾಳ್ ಸಂಬಂಧ ಪ್ರೆಸ್ ಕಮಿಟಿಗ ಯಾಕಂದ್ರೆ ನೀವು ಒಂಟಿ ಆದ್ರೂ ಆದ್ರೂ ಎಲ್ಲ ನಾವ್ ಎಲ್ಲಾರು ಕಟ್ಟು ಎತ್ನಾಳ್ ಹ್ಯಾಪಿಂದ ಎತ್ನಾಲ್ಕಾಯಿ ನಾವೆಲ್ಲ ಮಾತು ಮನೆಯೊಳಗ ಭಾರತೀಯ ಜನತಾ ಪಕ್ಷ ಮುಂದುವರಿತೀವಿ ನೋಡ್ರಿ ಮಾತಾಡಿದೆ ನಿನ್ನೆ ಮಾತಾಡಿದಿನಿ ಅವರೇ ನಾನು ಫೋನ್ ಮಾಡಿದ್ರೆ ಎತ್ತರ ಕಿಲೋ ಮೆಸೇಜ್ ಮೆಸೈಕರು ರಾತ್ರಿ ಹನ್ನೊಂದು ಗಂಟೆಗೆ ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ರದ ಫೋನ್ ಗೊತ್ತು ನಾವು ಮಾತಾಡಿದೆ ಎಲ್ಲಿ ತಪ್ಪಿದೆ ನನ್ ಗೊತ್ತ ಮಾಧ್ಯ ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿಕೆ ಮಾಡಿ ಯತ್ನಾಳ್ಗಳು ಲೆಟ್ರ್ ಕೊಡಿಸ್ತೇವೆ ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ ನೀವು ಏನು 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 ಮಾತಾಡಿ ಈಗ ಸ್ವಲ್ಪ ಮನುಷ್ಯ ಏನಮ್ಮ ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದ ದುಡ್ಡುತಾರೆ ಅವರು ದುಡ್ತಾರೆ ದುಡಿತಾರೆ ಯತ್ನಾಳ್ ಅವರು ಅವ್ರಿಗೆ ನೋವಾಗಿರ್ತದೆ ಈ ನೋವಿನಲ್ಲಿ ಏನು ಮಾತಾಡ್ಬೋದು ಈಗ ನೀವು ನನಗೆ ಭೇಟಿ ಇಲ್ಲ ಕುಮಾರ್ ಬಂಗಾರ ಮಾತಾಡೋದು ನಾ ಮಾತಾಡಿಲ್ಲ ಕುಮಾರ್ ಬಂಗಾರ ಮಾತಾಡ್ತಾರೆ ನಾಳೆ ಬರೋದು ಇವತ್ತು ಹತ್ರ ಬರ್ತಾರೆ ನೂ ಆದರೆ ಸರ್ ಪಕ್ಷದ ಇವತ್ತು ಏನು ಮಾತಾಡಬೇಡಪ್ಪ ಪಕ್ಷ ನಾವು ಪಕ್ಷ ತಂದೆ ಇದ್ದಂಗೆ ನಾವು ಪಕ್ಷದ ಮುಂದುವರ್ತೀವಿ ಭಾರತೀಯ ಜನತಾ ಪಕ್ಷ ಕಟ್ತೇನು ಅಭಿಪ್ರಾಯ ಮುಂದಾಗ ನಾನು ಸದ್ಯ ದಯವಿಟ್ಟು ನಾನ್ ಬೆಳಗಾವ್ ದ ಪ್ರೆಸ್ ಮೀಟ್ ಆಗ್ಬಿಡ್ದೆ ಬೆಂಗಳೂರು ಮಾಡುದ್ರನ್ನ ದಯವಿಟ್ಟು ಕಾಂಕ್ರೂಷನ್ ಮಾತಾಬೇಡಿ ಇದೇ ಒಂದೇ ಮತ್ತೆ ಒಂದ್ ಪ್ರತಿ ಹಿಂದಿನ ಎಲ್ಲ ಪ್ರತಿ ಶಬ್ದ ತಿಳ್ಕೊಬೇಕು ನೀವು ಅದೆಲ್ಲ ಅದೆಲ್ಲ ನೋಡಿ ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದ್ ಇನ್ನೊಂದು ಎಷ್ಟೇ ದೊಡ್ಡ ಶಕ್ತಿ ಎದುರು ಸಹಿತ ಒಂದು ಸಣ್ಣ ವಿಷಯ ಆಗುದಿಲ್ಲ ಅದೇನು ಇರ್ಬೇಕು ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ರಾಜ್ಯಕ್ಕೆ ಒಳ್ಳೆ ಸುದ್ದಿ ವಿಶ್ವಾಸ ವಿಶ್ವಾಸತೆ ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಮೇಲೆ ವಿಶ್ವಾಸದ ಕಾರಣ ಕರೆತಿದಿನಿ ಕಾಂಟ್ರೂಸ್ ಮಾಡಬೇಡಿ ನಾವು ಪುನರ್ ಮತ್ತು ಪಕ್ಷಕ್ಕೆ ನೀವು ಸೇವೆ ಸಲ್ಲಿಸಿಕ ಮನುವ ಮಾಡಕ್ ನಾವು ಪ್ರಯತ್ನ ಮಾಡ್ತೇವೆ ಇದರಲ್ಲಿ ಮೆಸೇಜ್ ಇದ್ದರೆ ದಯವಿಟ್ಟು ಹೆಚ್ಚು ದಯವಿಟ್ಟು ದಯವಿಟ್ಟು

ಪಕ್ಷದ ವೇದಿಕೆಯಲ್ಲ ಕೆಲಸ ಮಾಡಿದ್ವಿ ನಾವು ನಮ್ಮ ತಪ್ಪು ತಡೆಯಿದ್ರೆ ಸರಿ ಹೈಕಮಾಂಡ್ ಮನವರಿಕೆ ಮಾಡಿ ಸರಿಪಡಿಸ್ತದೆ ಅದೇನೇ ವಿರೋಧ ನಾವು ಇವ್ರ ಸ್ಟೇಟ್ ನ ಮಾತಾಡ್ತಿಲ್ಲ ರಾಷ್ಟ್ರೀಯ ಮಟ್ಟದ ಮಾತಾಡ್ತಾನೆ ರಾಷ್ಟ್ರೀಯ ಮಟ್ಟ ನಾಯಕರು ಮಾತಾಡಿದಿನಿ ರಾಷ್ಟ್ರೀಯ ನಾಯಕರ ವಿಶ್ವಾಸ ಇದೆ ಯತ್ನಾಳ್ ಅವರು ಪುನರ್ ಬಿಜೆಪಿ ಗಟ್ಟಿಯಾಗಿರ್ತಾರೆ ಪಕ್ಷ ಕಟ್ತೀನಿ

ಬಟ್ ವಶ ತಳಿ ಹಿಡೀಬಹುದಿತ್ತು ಏನೋ ದುರ್ದೈವ ಆಗಿದೆ ಎಂತ ಎಂತ ಕೂತ ನೂರ್ ವಿರೋಧಿ ಮನೆಗ ಇವರೋಧಿ ಮನೆಗೆ ಸಂಬಂಧ ಇಲ್ಲ ಇವರೋಧಿ ಮನೆಗೂ ಅವ್ರಿಗೂ ಎಚ್ಚರಿಕೆ ಇಂಟಿದ್ರು ಬರ್ಲಿ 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 ಬರ್ಲಿಕ್ಕೆ ಬರ್ಲಿ ನೋಡ್ರಿ ಈಗ ಒಂದು ಪದೇ ಪದೇ ಹತ್ತಿಲ್ಲ ದಯವಿಟ್ಟು ಬೆಳಗಾವಿ ಪತ್ರಿಕಾತ ಮಿತ್ರ ದಯವಿಟ್ಟು ಕಾಂಟ್ರೋಲ್ ಮಾಡ್ಬಿಡಿ ಯತ್ನಾಳ್ ಅವರು ಪುನರ್ ಹಳ್ಳಿ ಬಿಜೆಪಿ ಬರ್ತಾವ್ರೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನೋಡೋಣ ನನ್ ಕೈಯಿಲ್ಲ ಮುಂದೆ ಹತ್ತು ಮಾತಾಡ್ತೇನೆ ಆಯ್ತು ಥ್ಯಾಂಕ್ ಯು ಈಗ ಬೇಡ ನೆಕ್ಸ್ಟ್ ವೀಕ್ ಮುಂದಿನ ಹತ್ತು ಆಯ್ತು